ನಮಸ್ಕಾರ ಎಲ್ಲರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನವರಾತ್ರಿ ವಿಶೇಷ ರಾಜರಾಜೇಶ್ವರಿ ದೇವಸ್ಥಾನ ಹಾಗೂ ಎಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನವರಾತ್ರಿ ವಿಶೇಷ ಪೂಜೆ ಮಾಡಿರೋದು ದೇವರನ್ನು, ಎಲ್ಲಮ್ಮ ಹಾಗೂ ರಾಜರಾಜೇಶ್ವರಿ ದೇವ್ರನ್ನ. ಅದ್ರ ಪಕ್ಕದಲ್ಲಿ ಶಾರದಾ ದೇವಿದು ಅಲಂಕಾರ ಮಾಡಿದರು. ಹಾಗೆ ಶಾರದಾ ದೇವಿದು ವೀಣೆ ಇಟ್ಕೊಂಡಿರೋ ದೇವ್ರನ್ನ ಅಲಂಕಾರ ಮಾಡಿದರು. ಮತ್ತು ಅದ್ರ ಪಕ್ಕದಲ್ಲಿ ದೇವಸ್ಥಾನ ಅಂದಮೇಲೆ ಗಂಗಮ್ಮ ದೇವಿನ ಅಲ್ಲಿ ಪೂಜೆ ಮಾಡಿ ಅಲಂಕಾರ ಮಾಡಿದರು. ನವರಿ ನವರಾತ್ರಿ ವಿಶೇಷ ಆಗಿದ್ದರಿಂದ ಗಂಗಮ್ಮ ದೇವಿ, ಎಲ್ಲಮ್ಮ ದೇವಿ, ರಾಜರಾಜೇಶ್ವರಿ ದೇವಿ ದೇವ್ರನ್ನ ಅಲಂಕಾರ ಮಾಡಿ ಪೂಜೆ ಮಾಡಿದರು. ಮತ್ತು ಅದರಿಂದ ಮುಂದೆ ಬಂದರೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ದೇವಿ ಅಲಂಕಾರ ಮಾಡಿ ಹೂವದಲ್ಲಿ ಡೆಕೋರೇಷನ್ ಮಾಡಿ ದೇವಿಗೆ ಪೂಜೆ ಮಾಡ್ತಾಯಿದ್ರು. ಎಲ್ಲಮ್ಮ ದೇವಿ ತುಂಬ ಶಕ್ತಿಯಾದ ದೇವರು. ನೋಡೋಕ್ಕಂತೂ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ, ದೇವರು ಹಂಗೆ ಎದ್ದು ಬರೋ ಥರ ಇತ್ತು. ಮತ್ತು ಅದ್ರ ಪಕ್ಕದಲ್ಲಿ ರಾಜರಾಜೇಶ್ವರಿ ದೇವಿ, ಶ್ರೀ ರಾಜರಾಜೇಶ್ವರಿ ದೇವಿಗೂ ಹಳದಿ ಸೀರೆಯನ್ನು ಉಡ್ಸು ಉಡ್ಸಿ ಅಲಂಕಾರ ಮಾಡಿ ಪೂಜೆಯನ್ನು ಸಲ್ಲಿಸಿದರು. ಹಾಗೆ ನವರಾತ್ರಿ ವಿಶೇಷ ಆಗಿರೋದ್ರಿಂದ ಸಂಜೆ ನವರಾತ್ರಿ ಪೂಜೆ ನಡೀತಾ ಇತ್ತು. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಎಲ್ಲಮ್ಮ ದೇವಿ ಎಲ್ಲಮ್ಮ ದೇವಿಗೆ ಚೆಂಡು ಹೂವು ಎಲ್ಲದರಲ್ಲೂ ಅಲಂಕಾರ ಮಾಡಿದರು. ಮತ್ತು ಅದ್ರ ಪಕ್ಕದಲ್ಲಿ ಎಲ್ಲಮ್ಮ ದೇವಿಗೆ ಅಲಂಕಾರ ಮಾಡಿ ಹಾಗೆ ಗಾಯತ್ರಿ ದೇವಿನೂ ಪ್ರತಿಷ್ಠಾಪನೆ ಮಾಡಿದರು. ನವರಾತ್ರಿ ವಿಶೇಷ ಆಗಿರೋದ್ರಿಂದ ದೇವಿಗೆ ದಿನ ಒಂದೊಂದು ಅಲಂಕಾರ ಮಾಡ್ತಾಯಿದ್ರು. ಅಲ್ಲಿ ಗಾಯತ್ರಿ ದೇವಿನ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿದರು. ಹಾಗೆ ಗಾಯತ್ರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಅದ್ರ ಪಕ್ಕದಲ್ಲೇ ಒಂದು ಮಂಟಪ ಮಾಡಿ ಗಾಯತ್ರಿ ದೇವಿಗೆ ಹೂವು ಡೆಕೋರೇಷನ್ನು ಹಾಗೆ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ನಡೆದಿತ್ತು. ಗಾಯತ್ರಿ ದೇವಿಗೆ ಐದು ಮುಖ ಮುಖವಾಡವನ್ನು ಹಾಕಿ ಅಲಂಕಾರ ಮಾಡಿದರು. Thank you so much.